ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಂಗಳನ ಮಹಾಪರಿವರ್ತನೆಯ ಕುರಿತಾದ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಮುರಿದು ಬೀಳಲಿರುವ ಮಂಗಳ ಮತ್ತು ಶನಿಯ ಮಹಾಯುತಿಯು ವಿಶೇಷ ರೂಪದಲ್ಲಿ ಧನುರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ, ಜೊತೆಗೆ ಯಾವೆಲ್ಲ ಫಲಗಳು ಇಲ್ಲಿ ಧನುರಾಶಿಯ ಜಾತಕದವರಿಗೆ ಲಭಿಸಲಿವೆ, ಹಾಗೆ ಇಲ್ಲಿ ಯಾವ ವಿಶೇಷ ಎಚ್ಚರಿಕೆಗಳನ್ನು ಧನುರಾಶಿಯ ಜಾತಕದವರು ಹೊಂದಿರಬೇಕು ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ದಯವಿಟ್ಟು ಈಗಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ಲೈಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ವೀಕ್ಷಕರ, ವೈದಿಕ ಜ್ಯೋತಿಷದ ಅನುಸಾರ ಮಂಗಳ ಗ್ರಹವು ಉಗ್ರ ಮತ್ತು ಪುರುಷ ತತ್ವ ಪ್ರಧಾನವಾಗಿರುವ ಗ್ರಹವಾಗಿರುವುದರೊಂದಿಗೆ ಮಂಗಳನು ಅಗ್ನಿ ತತ್ವ ಪ್ರತಿನಿಧಿಸುವ ಗ್ರಹನೂ ಕೂಡ ಆಗಿರುವನು. ಅಲ್ಲದೆ ಮಂಗಳನು ಮೇಷ ಮತ್ತು ವೃಶ್ಚಿಕ ರಾಶಿಯ ಸ್ವಾಮಿ ಗ್ರಹನೂ ಕೂಡ ಆಗಿದ್ದಾನೆ. ಮಂಗಳದೇವನು ಯಾವ ವ್ಯಕ್ತಿಯ ಕುಂಡಲಿಯಲ್ಲಿ ವಿರಾಜಮಾನನಾಗಿರುತ್ತಾನೋ ಆ ವ್ಯಕ್ತಿಯಲ್ಲಿ ಸಾಹಸ, ಶೌರ್ಯ, ಪರಾಕ್ರಮ ಮತ್ತು ಆತ್ಮವಿಶ್ವಾಸದ ವೃದ್ಧಿಯನ್ನುಂಟು ಮಾಡುತ್ತಾನೆ. ಅಲ್ಲದೆ ಮಂಗಳನು ನಮಗೆ ಗತಿಶೀಲತೆ ಮತ್ತು ಜೀವನ ಶಕ್ತಿಯನ್ನು ಪ್ರದಾನ ಮಾಡುವ ಗ್ರಹನಾಗಿದ್ದಾನೆ. ಮಂಗಳನನ್ನ ಜ್ಯೋತಿಷ್ಯದಲ್ಲಿ ಯುದ್ಧದ ದೇವನೆಂದು ಸಹ ಕರೆಯಲಾಗಿದೆ. ಜೊತೆಗೆ ನವಗ್ರಹಗಳಲ್ಲಿ ಮಂಗಳನಿಗೆ ಸೇನಾಧಿಪತಿಯ ದರ್ಜೆಯನ್ನು ಸಹ ನೀಡಲಾಗಿದೆ. ಇಂತಹ ವೈಶಿಷ್ಟ್ಯಪೂರ್ಣ ಗ್ರಹನಾಗಿರುವ ಮಂಗಳನು ಈಗ ವರ್ಷ 2024ರ ಏಪ್ರಿಲ್ ತಿಂಗಳಿನ 23ನೇ ತಾರೀಕಿನ ದಿನದಂದು ತನ್ನ ಮಿತ್ರನ ರಾಶಿಯಾಗಿರುವ ಮೀನ ರಾಶಿಗೆ ಪರಿವರ್ತನೆಯನ್ನ ಹೊಂದುತ್ತಲಿರುವನು. ಈ ಮೂಲಕ ಇಲ್ಲಿ ಮಂಗಳ ಮತ್ತು ಶನಿದೇವನ ವಿಶೇಷ ಯುತಿಯ ಅಂತ್ಯವೂ ಕೂಡ ಉಂಟಾಗಲಿದೆ. ಇಲ್ಲಿಯವರೆಗೂ ಶನಿ ಮತ್ತು ಮಂಗಳದೇವನು ಒಂದೇ ಭಾವದಲ್ಲಿ ಕುಳಿತುಕೊಂಡಿದ್ದು ವಿಧ್ವಂಸಕ ಯೋಗವೊಂದರ ನಿರ್ಮಾಣವನ್ನ ಮಾಡಿದ್ದರು. ಆದರೀಗ ಶನಿ ಮತ್ತು ಮಂಗಳ ಗ್ರಹಗಳ ಯುತಿಯ ಅಂತ್ಯವಾಗುವುದು. ಮೇಲಾಗಿ ಈಗ ಮಂಗಳದೇವನು ತನ್ನ ಮಿತ್ರನದ್ದೇ ಆದ ರಾಶಿ ಮೀನ ರಾಶಿಗೆ ಪ್ರವೇಶ ಮಾಡುತ್ತಲಿರುವುದು ಹಲವು ವಿಶೇಷತೆಗಳಿಂದ ಕೂಡಿರಲಿದೆ. ಮೀನ ರಾಶಿಯು ಗುರು ಬೃಹಸ್ಪತಿ ದೇವನ ರಾಶಿಯಾಗಿದ್ದು, ಪ್ರಸ್ತುತದಲ್ಲಿ ಮೀನ ರಾಶಿಯಲ್ಲಿ ಶುಕ್ರ, ಬುಧ ಮತ್ತು ರಾಹು ಗ್ರಹಗಳು ಕೂಡ ವಿರಾಜಮಾನನಾಗಿರಲಿವೆ. ಈಗ ಮಂಗಳನು ಕೂಡ ಮೀನ ರಾಶಿಗೇನೆ ಪ್ರವೇಶ ಮಾಡುತ್ತಲಿರುವುದು, ಜೊತೆಗೆ ಮಂಗಳ ಮತ್ತು ಬುಧನ ಯುತಿಯ ನಿರ್ಮಾಣವಾಗುತ್ತಲಿರುವುದು ಅತ್ಯಧಿಕ ರೋಚಕ ಫಲಿತಾಂಶಗಳನ್ನು ಕರುಣಿಸಲಿದೆ. ಜೊತೆ ಜೊತೆಗೆ ಇಲ್ಲಿ ಮಂಗಳ ಮತ್ತು ರಾಹುವಿನ ಯುತಿಯು ಅಂಗಾರಕ ದೋಷವನ್ನು ಸಹ ನಿರ್ಮಾಣ ಮಾಡಲಿದೆ. ಆದಾಗ್ಯೂ ಇಲ್ಲಿ ಮಂಗಳ, ಬುಧ ಮತ್ತು ಶುಕ್ರ ಗ್ರಹಗಳ ಯುತಿಯು ವ್ಯಕ್ತಿಗೆ ಬುದ್ಧಿ ಮತ್ತು ಬಲದಲ್ಲಿ ಅಪಾರ ವೃದ್ಧಿಯನ್ನು ಕರುಣಿಸುತ್ತದೆ. ಇಲ್ಲಿ ಈ ಶುಭ ಗ್ರಹಗಳ ಅಪಾರ ಕೃಪೆಯ ಸುರಿಮಳೆಯೇ ಉಂಟಾಗಲಿದೆ. ಹಾಗಾದರೆ ಬನ್ನಿ ಈಗ ನಾವಿಲ್ಲಿ ಮಂಗಳನ ಮಹಾಪರಿವರ್ತನೆಯ ಪ್ರಭಾವಗಳು ಧನುರಾಶಿಯ ಜಾತಕದವರ ಜೀವನದಲ್ಲಿ ಯಾವೆಲ್ಲ ರೀತಿಯ ಬದಲಾವಣೆಗಳನ್ನು ಉಂಟು ಮಾಡಲಿವೆ ಅನ್ನೋದೆಲ್ಲವನ್ನ ಇಲ್ಲಿ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ.
ವೀಕ್ಷಕರೇ, ವರ್ಷ 2024ರ ಏಪ್ರಿಲ್ ತಿಂಗಳಿನ 23ನೇ ತಾರೀಕಿನ ದಿನದಂದು ಮಂಗಳ ದೇವನು ಕುಂಭರಾಶಿಯಿಂದ ನಿರ್ಗಮಿಸುವ ಮೂಲಕ ಮೀನರಾಶಿಗೆ ಪ್ರವೇಶ ಮಾಡಲಿರುವನು. ಅಂದರೆ ಮಂಗಳನು ಇಲ್ಲಿ ನಿಮ್ಮ ತೃತೀಯ ಭಾವದಿಂದ ಹೊರಟು ನಿಮ್ಮ ಚತುರ್ಥ ಭಾವವನ್ನು ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸಲಿರುವ ಮಂಗಳದೇವನು ಖಂಡಿತ ನಿಮ್ಮನ್ನು ಧನ ಧಾನ್ಯದಿಂದ ಸಂಪನ್ನಗೊಳಿಸುವಂತೆ ಮಾಡಲಿದ್ದಾನೆ. ಆದರೆ ಇಲ್ಲಿ ರಾಹುವಿನೊಂದಿಗೆ ಯುತಿಯೂ ಕೂಡ ಕೆಲ ಕಡೆಗಳಲ್ಲಿ ನಿಮಗೆ ಕೊಂಚ ವಿರೋಧಾಭಾಸದ ಫಲಗಳನ್ನು ಸಹ ಪ್ರದಾನ ಮಾಡಬಹುದಾಗಿದೆ. ಆದಾಗ್ಯೂ ಇಲ್ಲಿ ಮಂಗಳದೇವನು ನಿಮ್ಮ ಪಂಚಮ ಭಾವದ ಸ್ವಾಮಿಗ್ರಹನಾಗಿದ್ದು, ಈಗ ಪಂಚಮದ ಸ್ವಾಮಿಯು ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸುತ್ತಲಿರುವುದು ಕರ್ಮದ ಮೂಲಕ ಧನ ಸಂಪಾದನೆ ಮಾಡುವ ಹಲವು ಅವಕಾಶಗಳನ್ನು ಕರುಣಿಸಲಿದೆ. ಹೀಗಾಗಿ ಇಲ್ಲಿ ಸಮಯವು ನಿಮ್ಮ ಪಾಲಿಗೆ ಅತ್ಯಧಿಕ ಶುಭಕರವಾಗಿ ಸಾಬೀತಾಗಲಿದೆ. ಇಲ್ಲಿ ನಿಮ್ಮ ಚತುರ್ಥ ಭಾವದಲ್ಲಿ ಗೋಚರಿಸಲಿರುವ ಮಂಗಳದೇವನು ಖಂಡಿತ ನಿಮ್ಮನ್ನು ಧನ ಧಾನ್ಯದಿಂದ ಸಂಪನ್ನಗೊಳ್ಳುವಂತೆ ಮಾಡಲಿದ್ದಾನೆ. ಇಲ್ಲಿಯವರೆಗೂ ನಿಮ್ಮ ತೃತೀಯ ಭಾವದಲ್ಲಿ ಶನಿದೇವನೊಂದಿಗೆ ಯುತಿ ಹೊಂದಿದ್ದ ಮಂಗಳನು ಹಲವು ಜಾತಕದವರ ಸ್ವಭಾವದಲ್ಲಿ ಅತೀವ ಪರಿವರ್ತನೆಯನ್ನು ಉಂಟು ಮಾಡಿದ್ದನು. ಇಲ್ಲಿ ಹಲವು ಜಾತಕದವರು ಉಗ್ರತೆಯಿಂದ ಕೂಡಿದ್ದು ಕ್ರೋಧದಲ್ಲಿಯೂ ಅತೀವ ವೃದ್ಧಿ ಉಂಟಾಗಿತ್ತು. ಹೀಗಾಗಿಯೇ ಇಲ್ಲಿ ನಿಮ್ಮ ಅನೇಕ ಸಂಬಂಧಗಳು ನಿಮ್ಮಿಂದ ದೂರವಾಗಲೂಬಹುದಾದ ಪರಿಸ್ಥಿತಿ ನಿರ್ಮಾಣಗೊಂಡಿತ್ತು. ಕ್ರೋಧದಲ್ಲಿ ನೀವು ತೆಗೆದುಕೊಂಡಿದ್ದ ಕೆಲ ನಿರ್ಣಯಗಳು ಹಲವು ರೀತಿಯಲ್ಲಿ ಸಮಸ್ಯೆಗಳಿಗೂ ಕಾರಣವಾಗಿದ್ದವು. ಪಾರಿವಾರಿಕ ಅಶಾಂತಿಗೂ ಇಲ್ಲಿ ನಿಮ್ಮ ಸ್ವಭಾವ ಕಾರಣವಾಗಿತ್ತು. ಅದರಲ್ಲೂ ಇಲ್ಲಿ ಮಾಂಗಲಿಕ ದೋಷದ ನಿರ್ಮಾಣ ಆಗಿದ್ದರಿಂದಾಗಿ ಕೆಲ ಧನುರಾಶಿಯ ಜಾತಕದವರು ತಮ್ಮ ಮನಸ್ಸಿಗೆ ತೋಚಿದ್ದಂತೆ ನಡೆದುಕೊಂಡಿರಲೂಬಹುದಾಗಿದೆ. ಹೀಗಾಗಿ ಇಲ್ಲಿ ಧನುರಾಶಿಯ ಜಾತಕದವರು ಹಲವರ ಅಸಮಾಧಾನಕ್ಕೂ ಕಾರಣವಾಗಿದ್ದರು. ಆದಾಗ್ಯೂ ಇಲ್ಲಿ ನಿಮ್ಮ ಹಠಮಾರಿ ಧೋರಣೆಯೇ ನಿಮ್ಮ ವ್ಯಾಪಾರ ಕ್ಷೇತ್ರದಲ್ಲಿ ನಿಮಗೆ ಹಲವು ಹಂತದಲ್ಲಿ ಲಾಭವನ್ನು ಸಹ ಕರುಣಿಸಬಹುದಾಗಿದೆ. ಆದರೆ ಇಲ್ಲಿ ಯಾವಾಗ ಮಂಗಳನು ಮೀನರಾಶಿಗೆ ಪ್ರವೇಶಿಸುವನು, ಆಗ ಮೊದಲಿಗೆ ಶನಿದೇವನೊಂದಿಗಿನ ಯುತಿಯ ಅಂತ್ಯವಾಗಲಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸ್ವಭಾವದಲ್ಲಿ ಸಾಕಷ್ಟು ಬದಲಾವಣೆ ಕಂಡು ಬರಲಿದೆ. ಸ್ವಭಾವದಲ್ಲಿನ ಕ್ರೋಧವೂ ಕೂಡ ಖಂಡಿತ ನಿಯಂತ್ರಣದಲ್ಲಿರಲಿದೆ. ಹೀಗಾಗಿ ಇಲ್ಲಿ ನೀವು ಅತ್ಯಧಿಕ ಶಾಂತವೂ ಮತ್ತು ಸೌಮ್ಯವಾಗಿಯೂ ವರ್ತಿಸಲಿದ್ದೀರಿ. ಇಲ್ಲಿ ವಿಶೇಷವಾಗಿ ನೀವು ನಿಮ್ಮ ಮುರಿದು ಬಿದ್ದಿದ್ದ ಸಂಬಂಧಗಳನ್ನು ಮತ್ತೆ ಸರಿಪಡಿಸಲು ಕೂಡ ಶ್ರಮಿಸುವಂತೆ ಕಂಡು ಬರಲಿದ್ದೀರಿ. ಇಲ್ಲಿ ಬಹುಮಟ್ಟಿಗೆ ನಿಮ್ಮ ಸಂಬಂಧಗಳು ಈಗ ಸರಿಯಾಗಲಿದ್ದು, ಸಂಬಂಧಗಳಲ್ಲಿ ಮತ್ತೆ ಎಂದಿನ ಮಧುರತೆ ಕಂಡುಬರಲಿದೆ. ಮಂಗಳ ದೇವನ ತೃತೀಯ ಭಾವದ ಗೋಚರದ ವೇಳೆಯಲ್ಲಿ ನೀವು ಅತ್ಯಂತ ಜವಾಬ್ದಾರಿಯುತವಾಗಿಯೂ ನಡೆದುಕೊಳ್ಳಲಿದ್ದೀರಿ. ಇಲ್ಲಿ ನೀವು ಇತರರ ಅಭಿಪ್ರಾಯಗಳಿಗೂ ಮನ್ನಣೆ ನೀಡಲಿದ್ದು, ಇತರರನ್ನು ಗೌರವದಿಂದ ಕಾಣಲಿದ್ದೀರಿ. ಸಾಮಾಜಿಕವಾಗಿಯೂ ನೀವು ಹೆಚ್ಚು ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಲಿದ್ದು, ಹೀಗಾಗಿ ಇಲ್ಲಿ ನಿಮ್ಮ ಮಾನ ಪ್ರತಿಷ್ಠೆಯಲ್ಲಿಯೂ ಹೆಚ್ಚಳ ಕಂಡುಬರಲಿದೆ. ಇಲ್ಲಿ ನಿಮ್ಮ ಕೆಲಸ ಕಾರ್ಯಗಳನ್ನು ಸಹ ನೀವು ಹೆಚ್ಚು ಜವಾಬ್ದಾರಿಯುತವಾಗಿ ನಿರ್ವಹಿಸಲಿದ್ದು, ಇಲ್ಲಿ ನಿಮ್ಮ ಕಾರ್ಯಕುಶಲತೆ ಮತ್ತು ನಿಮ್ಮ ಕಾರ್ಯಕ್ಷಮತೆಯನ್ನು ಇತರರು ಕೊಂಡಾಡುವಂತೆ ಕಂಡು ಬರಲಿದೆ.
ವಿಶೇಷವೆಂದರೆ ಇಲ್ಲಿ ಮಂಗಳದೇವನು ರಾಹು ಗ್ರಹದ ಜೊತೆ ಜೊತೆಗೆ ಬುಧ ಮತ್ತು ಶುಕ್ರ ದೇವನೊಂದಿಗೆ ಯುತಿಯನ್ನು ಹೊಂದುತ್ತಲಿರುವುದು ನಿಮ್ಮಲ್ಲಿ ಆಧ್ಯಾತ್ಮಿಕ ಆಸ್ತಿಯನ್ನು ಸಹ ಹೆಚ್ಚಿಸಲಿದೆ. ಇಲ್ಲಿ ನೀವು ಧರ್ಮ ಕರ್ಮಗಳ ಕುರಿತಾಗಿ ಹೆಚ್ಚು ಹೆಚ್ಚು ತೊಡಗಿಸಿಕೊಳ್ಳುವಂತೆಯೂ ಕಂಡು ಬರಲಿದ್ದೀರಿ. ಈ ಮೂಲಕ ಇಲ್ಲಿ ನಿಮ್ಮ ಮನಸ್ಸು ಕೂಡ ಹೆಚ್ಚು ಪ್ರಸನ್ನತೆಯ ಅನುಭೂತಿಯನ್ನು ಇಲ್ಲಿ ಪಡೆದುಕೊಳ್ಳಲಿದೆ. ಈ ವಿಶೇಷ ಅವಧಿಯಲ್ಲಿ ನೀವು ಭೌತಿಕ ಸುಖವನ್ನು ಸಹ ಹೊಂದಲು ಸಾಧ್ಯವಾಗಲಿದೆ. ಜೊತೆಗೆ ಇಲ್ಲಿ ಭೌತಿಕ ಸುಖಕ್ಕೆ ಸಂಬಂಧಿತ ವಸ್ತುಗಳ ಖರೀದಿಯೂ ಕೂಡ ಇಲ್ಲಿ ಸಾಧ್ಯವಾಗಲಿದೆ. ಇಲ್ಲಿ ಭೂಮಿ ಅಥವಾ ವಾಹನ ಸಂಬಂಧಿತ ನಿಮ್ಮ ಇಚ್ಛೆಯ ಪೂರ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ಸಮಯ ಸಂತಾನ ಸಂಬಂಧಿಯು ಅತ್ಯಂತ ವಿಶೇಷವಾಗಿರಲಿದೆ. ಅಂದರೆ ಇಲ್ಲಿ ಸಂತಾನ ಸಂಬಂಧಿ ಉಂಟಾಗಿದ್ದ ಬಹುತೇಕ ಸಮಸ್ಯೆಗಳ ಅಂತ್ಯ ಉಂಟಾಗಲಿದ್ದು, ಸಂತಾನ ಪ್ರಾಪ್ತಿಯ ಸಂಬಂಧ ಶುಭ ಮುನ್ಸೂಚನೆಯೂ ಕೂಡ ಇಲ್ಲಿ ನಿಮಗೆ ಲಭಿಸಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸಂತಾನದ ಹದಗೆಟ್ಟು ಹೋಗಿದ್ದ ಕಾರ್ಯಗಳು ಈಗ ಸುಲಭಕ್ಕೆ ನೆರವೇರಬಹುದಾಗಿವೆ. ಇದರ ಜೊತೆಗೆ ಇಲ್ಲಿ ಏಪ್ರಿಲ್ ತಿಂಗಳಿನ 23ನೇ ತಾರೀಕಿನ ನಂತರದಲ್ಲಿ ವಿದ್ಯಾರ್ಥಿಗಳು ಕೂಡ ಬೆಸ್ಟ್ ರಿಸಲ್ಟ್ ಹೊಂದುವಂತೆ ಕಂಡು ಬರಲಿದ್ದಾರೆ. ಇಲ್ಲಿ ವಿದ್ಯಾರ್ಥಿಗಳು ಕಡಿಮೆ ಸಮಯದಲ್ಲಿ ಅಧಿಕ ವಿದ್ಯಾಗ್ರಹಣ ಹೊಂದುವಂತೆ ಕಂಡು ಬರಲಿದ್ದಾರೆ. ಇಲ್ಲಿ ಹಲವು ಧನುರಾಶಿಯ ವಿದ್ಯಾರ್ಥಿಗಳಿಗೆ ಅಪೂರ್ಣಗೊಂಡಿದ್ದ ಶಿಕ್ಷಣವನ್ನು ಮತ್ತೆ ಮುಂದುವರಿಸುವ ಅವಕಾಶದ ಪ್ರಾಪ್ತಿಯೂ ಕೂಡ ಉಂಟಾಗಲಿದೆ. ಇಲ್ಲಿ ವೈದ್ಯಕೀಯ ಕ್ಷೇತ್ರದ ವಿದ್ಯಾರ್ಥಿಗಳಿಗೆ ಹೆಚ್ಚು ಶುಭ ಫಲಗಳನ್ನು ಕರುಣಿಸಬಹುದಾಗಿದೆ. ಅಲ್ಲದೆ ಇಲ್ಲಿ ವೈದ್ಯಕೀಯ ಕ್ಷೇತ್ರದ ವೃತ್ತಿಪರರಿಗೂ ಸಕಾರಾತ್ಮಕ ಫಲಿತಾಂಶ ಲಭಿಸಲಿವೆ. ಇಲ್ಲಿ ವೈದ್ಯಕೀಯ ಕ್ಷೇತ್ರದೊಂದಿಗೆ ಬೆಸೆದುಕೊಂಡಿರುವ ಬಹುತೇಕ ವೃತ್ತಿಪರರು ಹೆಸರು ಮತ್ತು ಹಣ ಎರಡನ್ನೂ ಸಂಪಾದಿಸಬಲ್ಲವರಾಗಿ ಕಂಡು ಬರಲಿದ್ದಾರೆ. ಇದರ ಜೊತೆಗೆ ಇಲ್ಲಿ ಸಿಹಿ ತಿನಿಸಿನ ವ್ಯಾಪಾರ, ಆನ್ಲೈನ್ ಬಿಸ್ನೆಸ್, IT ಸೆಕ್ಟರ್ನಿಂದಲೂ 4 ಪಟ್ಟು ಹೆಚ್ಚು ಲಾಭದ ಸ್ಥಿತಿ ನಿರ್ಮಾಣಗೊಳ್ಳಲಿದೆ. ಇಲ್ಲಿ ಯಾರು ವಿದೇಶಿಯ ಯಾತ್ರೆ ಮಾಡಲು ಬಯಸುತ್ತಲಿರುವರು, ಯಾರು ವಿದೇಶದಿಂದ ತಮ್ಮ ಜನ್ಮಭೂಮಿಗೆ ವಾಪಸ್ಸಾಗ ಬಯಸುತ್ತಲಿದ್ದಾರೋ ಈ ಇಬ್ಬರಿಗೂ ಈ ಸಮಯ ಸಾಕಷ್ಟು ಉಪಯುಕ್ತವಾಗಿರಲಿದೆ. ಇಲ್ಲಿ ದೂರದ ಯಾತ್ರೆಗಳು ಖಂಡಿತ ವಿಶೇಷವಾಗಿರಲಿವೆ. ಆದಾಗ್ಯೂ ಇಲ್ಲಿ ರಾಹುವಿನೊಂದಿಗಿನ ಮಂಗಳನ ಯುತಿಯು ನಿಮ್ಮ ಪರಿವಾರದಲ್ಲಿ ಒಂದಿಷ್ಟು ಅಶಾಂತಿಯನ್ನುಂಟು ಮಾಡಬಹುದಾಗಿದ್ದು ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಜೊತೆಗೆ ಇಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಆಗಾಗ ಬಾಧಿಸಬಹುದಾಗಿದ್ದು ಈ ಸಂಬಂಧವು ಕೊಂಚ ಜಾಗ್ರತೆ ಹೊಂದಿರಬೇಕು. ಒಟ್ಟಾರೆಯಾಗಿ ಮಂಗಳನ ಮಹಾಪರಿವರ್ತನೆಯು ಇಲ್ಲಿ ನಿಮ್ಮ ಪಾಲಿಗೆ ಸಾಕಷ್ಟು ಫಲಪ್ರದವಾಗಿರಲಿದ್ದು ಖಂಡಿತ ಸುಖದ ರೀತಿಯ ಫಲಗಳು ಇಲ್ಲಿ ನಿಮ್ಮದಾಗಿರಲಿವೆ. ಇನ್ನು ಮಂಗಳನ ಗೋಚರಾವಧಿಯ ಕಾಲದಲ್ಲಿ ನೀವು ಪ್ರತಿ ಮಂಗಳವಾರದ ದಿನದಂದು ಹನುಮಾನ ಚಾಲೀಸಾದ ಪಠನೆ ಮಾಡುವುದು, ಜೊತೆಗೆ ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಸಿಹಿ ನೈವೇದ್ಯ ಸಮರ್ಪಿಸುವುದು ಹೆಚ್ಚು ಶುಭಕರವಾಗಿ ಸಾಬೀತಾಗಲಿದೆ. ವೀಕ್ಷಕರೇ, ಇದಾಗಿತ್ತು ಮಂಗಳನ ಮಹಾಪರಿವರ್ತನೆಯ ಕುರಿತಾಗಿರುವ ವಿಶೇಷ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದಲ್ಲಿರುವ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.